Any comments? ಯಾವುದೇ ಆರ್ಟಿಕಲ್ ಬರೀತಾ ಇಲ್ಲ, ನೋ ಆರ್ಟಿಕಲ್, ಝೀರೋ ಆರ್ಟಿಕಲ್ ಅಂತ ಇದೆ. ಏನಿರ್ಬೋದು? Dear science students, what might be the logic behind? We are not using any article. What's the reason? Students, death one to ಒಬ್ಬ ಒಬ್ಬಳು ಯಾವ್ದು ಬರುತ್ತೆ? ಎಸ್ ಎಸ್ ಸೆನ್ಸಿಬಲ್ ಚಿಲ್ಡ್ರನ್, ಎನ್ಸಕ್ ಬರಲ್ಲ, ನೋ ಆರ್ಟಿಕಲ್. ಆಸಿಡ್ ಎನ್ಸಕ್ ಬರಲ್ಲ, ಒಂದು ಒಬ್ಬ ಒಬ್ಳು, ನೋ ಆರ್ಟಿಕಲ್. ವಾಟರ್ ಎನ್ಸಕ್ ಬರಲ್ಲ, ನೋ ಆರ್ಟಿಕಲ್. ಗೋಲ್ಡ್ ಎನ್ಸಕ್ ಬರಲ್ಲ, ಗೋಲ್ಡ್ ಆರ್ನಮೆಂಟ್ಸ್ ನ ಗೋಲ್ಡ್ ಜೇಬಲ್ ಜೇಬಲ್ ಏನು ಜ್ಯೂಲ್ರಿ ಅಂತಾರೆ, ಜವೆಲರಿ ಅಲ್ಲ. ಆಭರಣಗಳಿಗೆ ಆಕಾರ ಕೊಟ್ಟಾಗ ಬಳೆ ಆಗ್ತದೆ, ಆಕಾರ ಕೊಟ್ಟಾಗ ಕಿವಿ ಓಲೆ ಆಗುತ್ತೆ, ಆಕಾರ ಕೊಟ್ಟಾಗ ಇನ್ಯಾವುದೋ ಒಂದು ಉಂಗುರ ಆಗ್ತದೆ. ಉಂಗುರಕ್ಕೆ ಆಕಾರ ಇದೆ, ಗೋಲ್ಡ್ಗೆ ಆಕಾರ ಇಲ್ಲ. ಒಪ್ಕೊಳ್ತೀರಾ? ಕಿವಿ ಓಲೆಗೆ ಆಕಾರ ಇದೆ, ಗೋಲ್ಡ್ಗೆ ಆಕಾರ ಇಲ್ಲ. ಬಳೆಗೆ ಬಳೆ ಶೇಪ್ ಕೊಟ್ಟಾಗ ಬಳೆ ಅಂತ ಆಕಾರ ಬರ್ತದೆ, ಗೋಲ್ಡ್ಗೆ ಆಕಾರ ಇಲ್ಲ. ಅದನ್ನ ಎನ್ಸಕ್ ಆಗಲ್ಲ ಅಂದ್ರೆ ಇದು. ವಿದ್ಯಾರ್ಥಿಗಳೇ, ಐದು ನಿಮಿಷದಲ್ಲಿ ಆರ್ಟಿಕಲ್ ಅ ಆನ್ ಗೊತ್ತಾಯ್ತಾ? Remember, this is part of your question paper. Next topic ಹೇಳ್ಕೊಡ್ಲ, ಒಂದು ಸಿಂಪಲ್ ಆಗಿರೋದು ಹೋಗಲ್ವಾ? ಸ್ಟೂಡೆಂಟ್ಸ್, ಒಂದು ಜ್ಞಾಪಕ ಇಟ್ಕೊಳ್ಳಿ, ನಿಮ್ಗೆಲ್ಲ ಯು ಪಿ ಎಸ್ ಸಿ ಅಪ್ಲೈ ಮಾಡುವಂತ ಲಾಜಿಕ್ಗಳು ಆರ್ಟಿಕಲ್ಸ್ ನೋಡಿ. ಅ ಅಂಡ್ ಆನ್ ಎಷ್ಟು ಸರಳವಾಗಿ ಕಲ್ತ್ರಿ. ಏನಂತ ಕಲ್ತ್ವಪ್ಪ? ಆರ್ಟಿಕಲ್ ಅ ಬಳಸ್ಬೇಕಂದ್ರೆ ಏನ್ ಹೇಳಿ? ಕ ಇಂದ ದ ಒಳಗಿನ ಸೌಂಡ್ ಬಂದು ಅದು ಸಿಂಗಲ್ ಆಗಿದ್ರೆ ಅ, ರೈಟ್? ಆನ್ ಯಾವಾಗ ಬಳಸ್ಬೇಕು? ಅ ಇಂದ ಅಮ್ಮ ಒಳಗಡೆ ಬರುವಂತ ಸೌಂಡ್ ಬಂದ್ರೆ ಅದು ಎನ್ಸಕ್ಕಾಗ್ಬೇಕು, ಒಂದು ಒಬ್ಬೊಬ್ಳು ಆಗಿರ್ಬೇಕು, ಆನ್. ಕ್ಲಿಯರ್? ದಗೆ ರೂಲ್ಸ್ ಇದೆ ವಿದ್ಯಾರ್ಥಿಗಳೇ. ಯು ಪಿ ಎಸ್ ಸಿ ಸ್ಟೂಡೆಂಟ್ಸ್ಗೆ ಇಪ್ಪತ್ನಾಲ್ಕು ರೂಲ್ಸ್ ಬರುತ್ತೆ. ಇನ್ನ ಪಿ ಯು ಡಿಗ್ರಿ ಸ್ಟೂಡೆಂಟ್ಸ್ ಆಗಿದ್ರೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಯಾವ್ದನ್ನ ಕಾಂಪಿಟೇಟಿವ್ ಪರೀಕ್ಷೆ ಬರೀತಾ ಇದ್ದಾರೆ ಅಂದ್ರೆ ಹದಿನಾಲ್ಕು ರೂಲ್ಸ್ ಕಲಿತ್ರೆ ಸಾಕು, ರೈಟ್? ನಿಮ್ ಟೀಚರ್ ಹೇಳ್ಕೊಡ್ತಾರೆ, ಕಂಟೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಟಾಪಿಕ್ ಮಾಡೋಣ.